ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ, ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ.
KSOU Muktavani. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಕುಲಸಚಿವರಾದ ಪ್ರೊಫೆಸರ್ ಕೆಬಿ ಪ್ರವೀಣ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ.
ಪ್ರೊಫೆಸರ್ ಕೆ ಬಿ ಪ್ರವೀಣ್ ಅವರೇ, ನಮಸ್ಕಾರ.
ನಮಸ್ಕಾರ ಶ್ರೀಮಾನ್ ಕೇಶವಮೂರ್ತಿಗಳೇ.
ತಾವು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ವಿವರವಾಗಿ ಮಾಹಿತಿಯನ್ನು ನೀಡಬೇಕು. ಮೊದಲನೇದಾಗಿ ಹೇಳಿ, ಮಾಮೂಲಿ ವಿಶ್ವವಿದ್ಯಾನಿಲಯದ ಪರೀಕ್ಷೆಗೂ ತಮ್ಮ ವಿಶ್ವವಿದ್ಯಾನಿಲಯದ ಪರೀಕ್ಷೆಗೂ ಏನಾದ್ರು ವ್ಯತ್ಯಾಸ ಇರುತ್ತಾ?
ಇತರ ವಿಶ್ವವಿದ್ಯಾಲಯದ ಎಲ್ಲ ಪರೀಕ್ಷೆಗಳು ಹೇಗೆ ನಡೆಯುತ್ತೋ ಖಂಡಿತವಾಗಿ ಹಾಗೆ ನಮ್ಮ ವಿಶ್ವವಿದ್ಯಾನಿಲಯದ ಪರೀಕ್ಷೆಗಳು ನಡೆಯುತ್ತೆ. ಈ ಪರೀಕ್ಷೆಗಳಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಸಾಮಾನ್ಯವಾಗಿ ಅದೇ ಫಾರ್ಮ್ಯಾಟ್ನಲ್ಲಿ ನಾವೇನು C B C S syllabus ಇಟ್ಕೊಂಡಿರ್ತೀವಿ ಹಾಗೂ ಸೆಮಿಸ್ಟರ್ ವೈಸ್ ಮಾಡ್ತೀವಿ, ಅದೇ ರೀತಿಯ ಪರೀಕ್ಷೆಗಳನ್ನು ನಮ್ಮಲ್ಲಿ ಕೂಡ ರಿಟರ್ನ್ ಎಕ್ಸಾಮ್ ಮಾಡ್ತಾ ಬಂದಿದ್ದೀವಿ. ಹಾಗೂ ಈಕ್ವಿಟಿ ಪ್ರಶ್ನೆ ತಗೊಂಡ್ರೆ ಯು ಜಿ ಸಿ ಅವರೇ ಹೇಳ್ತಾ ಇದ್ದಾರೆ, ಡಿಸ್ಟೆನ್ಸ್ ಎಜುಕೇಷನ್ನ ಪರೀಕ್ಷೆಗಳು on par with other university examinations. ಇಲ್ಲಿ ಏನು ಪದವಿ ಪಡ್ಕೊಳ್ತೀರಾ ಅದು ಬೇರೆ ವಿಶ್ವವಿದ್ಯಾಲಯದ ಪದವಿಗೆ ಸರಿಸಮಾನವಾಗಿದೆ ಎಂಬತಕ್ಕಂಥದ್ದನ್ನು U G C University Grants Commission ಅವರೇ ರೈಟಿಂಗಲ್ಲಿ ಹೇಳಿದ್ದಾರೆ. ಹಾಗಾಗಿ ಎರಡೂ ಪರೀಕ್ಷೆಗಳು ಸರಿಸಮಾನವಾಗಿದೆ ಅಂತ ತಿಳಿಸ ಬಯಸ್ತೀನಿ.
ಯಾವಾಗ ಪರೀಕ್ಷೆಗೆ ಅಧಿಸೂಚನೆಯನ್ನು ಹೊರಡಿಸ್ತೀರಿ ತಾವು?
ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಪರೀಕ್ಷಾ ಶುಲ್ಕ ಪಾವತಿಸಲು ನಾವು ಅಧಿಸೂಚನೆಯನ್ನು ಹೊರಡಿಸ್ತಾ ಇರ್ತೀವಿ. ಈ ಅಧಿಸೂಚನೆಯಲ್ಲಿ ವಿದ್ಯಾರ್ಥಿಗಳು ಶುಲ್ಕ ಪಾವತಿಸಲು ಪ್ರಾರಂಭದ ದಿನಾಂಕ, ಕೊನೆಯ ದಿನಾಂಕ ಹಾಗೂ ದಂಡ ಶುಲ್ಕ ಸಹಿತ ಕಡೆ ದಿನಾಂಕ ಯಾವುದು ಮತ್ತು ಪರೀಕ್ಷೆಗಳು ನಡೆಯುವ ಪರೀಕ್ಷಾ ಕೇಂದ್ರಗಳ ಮಾಹಿತಿಯನ್ನು ಒಳಗೊಂಡಂತೆ ಪರೀಕ್ಷೆ ಪ್ರಾರಂಭವಾಗುವ ಸುಮಾರು ನಲವತ್ತೈದು ದಿವಸಗಳ ಮುಂಚಿತವಾಗಿಯೇ ಸಾರ್ವಜನಿಕ ಅಧಿಸೂಚನೆಯನ್ನು ನಾವು ಹೊರಡಿಸ್ತೀವಿ.
ಈ ಪ್ರಶ್ನೆ ಪತ್ರಿಕೆಗಳನ್ನು ಹೇಗೆ ತಯಾರಿಸಲಾಗುತ್ತೆ, ಯಾರು ತಯಾರಿಸ್ತಾರೆ ಮತ್ತು ಪರೀಕ್ಷಾ ಕೇಂದ್ರಗಳಿಗೆ ಪ್ರಶ್ನೆ ಪತ್ರಿಕೆಗಳನ್ನು ತಾವು ಹೇಗೆ ರವಾನಿಸ್ತೀರಿ?
ಪರೀಕ್ಷಾ ಪತ್ರಿಕೆಗಳನ್ನು ತಯಾರಿಸ್ತಕ್ಕಂಥದ್ದು ಬಹಳ ಗೌಪ್ಯವಾದ ಕೆಲಸವಾಗಿದೆ. ನಮ್ಮಲ್ಲಿ ಬೋರ್ಡ್ ಆಫ್ ಎಕ್ಸಾಮಿನೇಷನ್ ಅಂತಕ್ಕಂಥ ಒಂದು ಕಮಿಟಿ ಇರ್ತದೆ. ಆ ಒಂದು ಸದಸ್ಯ ಮಂಡಳಿನಲ್ಲಿ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಸಿಲೆಬಸ್ ಇಟ್ಕೊಂಡು ಆ ಸದಸ್ಯರೆಲ್ಲ ಸೇರಿ ತಯಾರಿಸಿ ಹಾಗೂ ಇತರ ನುರಿತ ತಜ್ಞರಿಂದ ಕೂಡ ಪರೀಕ್ಷಾ ಪತ್ರಿಕೆಗಳನ್ನು ತಯಾರಿಸಿಕೊಂಡು ಆ ಒಂದು ಕಮಿಟಿ ಸಭೆಯಲ್ಲಿ ಚರ್ಚೆ ಮಾಡಿ ಸ್ಕ್ರೂಟಿನಿ ಮಾಡಿ ಆ ಪರೀಕ್ಷೆಗಳ ಪತ್ರಿಕೆಗಳನ್ನು ಬಹಳ ಗೌಪ್ಯವಾಗಿ ಅದನ್ನು ಫೈನಲೈಸ್ ಮಾಡಿ ಅದನ್ನು ಒಂದು ಸೀಲ್ಡ್ ಕವರಲ್ಲಿ ನಮಗೆ ತಲುಪಿಸಿಕೊಡ್ತಾರೆ. ನಂತರದಲ್ಲಿ ನಮಗೆ ಬಂದಂತಹ ಗೌಪ್ಯ ಲಕೋಟೆಗಳನ್ನ ನಾವು ಪ್ರೆಸ್ಗೆ ಕೊಡ್ತೀವಿ. ಆ ಪ್ರೆಸ್ ಕೂಡ ಬಹಳ ಕಾನ್ಫಿಡೆನ್ಷಿಯಲ್, ಫೋರ್ ಜಿ ಡಿ ಎನ್ನಲ್ಲಿ ಬಹಳ ಕಾನ್ಫಿಡೆನ್ಷಿಯಾಲಿಟಿನೂ ಮೇಂಟೈನ್ ಮಾಡ್ತಾ ಯಾರಿಗೂ ಗೊತ್ತಾಗೋದಿಲ್ಲ. ಈವನ್ ಆ ಪ್ರಶ್ನೆ ಪತ್ರಿಕೆ ತಯಾರಿಸಿದವ್ರಾಗ್ಲಿ, ನಮ್ಮ ಆಫೀಸಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗಾಗ್ಲಿ ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಒಂದು ನಾವು ಒಪ್ಪಂದ ಮಾಡ್ಕೊಂಡಿರ್ತಕ್ಕಂಥ ಸಂಸ್ಥೆಗೆ ಪ್ರಿಂಟಿಂಗ್ ಮಾಡಕ್ಕೆ ಕಳಿಸ್ಕೊಡ್ತೀವಿ. ಅವರು ನಾವು ಹೇಳಿದಂಥ ಸಂದರ್ಭದಲ್ಲಿ ನಾವು ಹೇಳಿದಂಥ ಕ್ರಮಗಳ ಅನುಸಾರವಾಗಿ ಆ ಪರೀಕ್ಷಾ ಪತ್ರಿಕೆಗಳನ್ನು ಸಿದ್ಧಪಡಿಸಿ ನಮಗೆ ಅದನ್ನು ಚೆನ್ನಾಗಿ ಸೀಲ್ ಮಾಡಿ, ನಾವು ಒಂದು ಪ್ರೊಸೀಜರ್ ಇರ್ತದೆ, ಅದು ಸೀಲ್ ಮಾಡಲಿಕ್ಕೆ ಕೂಡ ಒಳಗಿನ ಲಕೋಟೆ ಸೀಲ್ ಆಗಬೇಕು, ಅದರ ಮೇಲ್ಪದರದ ಲಕೋಟೆ ಸೀಲ್ ಆಗಬೇಕು, ನಂತರ ಪೆಟ್ಟಿಗೆ ಸೀಲ್ ಆಗಬೇಕು. ಈ ರೀತಿ ಬಹಳ ಗೌಪ್ಯವಾಗಿ ಎಲ್ಲವನ್ನೂ ಸೀಲ್ ಮಾಡಿ ಅದು ನಮ್ಮ ಪರೀಕ್ಷಾ ವಿಭಾಗಕ್ಕೆ ಬರುತ್ತದೆ. ಅದು ಬರ್ತಕ್ಕಂಥ ದಿನಾಂಕಕ್ಕೂ ಪರೀಕ್ಷೆಗೂ ಹೆಚ್ಚು ಸಮಯ ಇರೋದಿಲ್ಲ. ಹಬ್ಬಬ್ಬ ಅಂದರೆ ಒಂದು ವಾರದ ಸಮಯದಲ್ಲಿ ಮುಂಚಿತವಾಗಿ ಅದನ್ನು ತರಿಸ್ಕೊಂಡು ಇಮಿಡಿಯೇಟ್ ಆಗಿ ಆಲ್ಮೋಸ್ಟ್ ನಲವತ್ತರಿಂದ ನಲವತ್ತೈದು ಪರೀಕ್ಷಾ ಕೇಂದ್ರಗಳನ್ನ ಆಲ್ ಓವರ್ ಕರ್ನಾಟಕ ನಾವೇನು ಗುರುತಿಸಿರ್ತೀವಿ ಆ ಎಲ್ಲ ಜಾಗಗಳಿಗೆ ನಾವು ಅದನ್ನು ಕಳಿಸ್ತಕ್ಕಂಥ ಏರ್ಪಾಡು ಮಾಡ್ತೀವಿ. ಸಾಧಾರಣವಾಗಿ ನಮ್ಮಲ್ಲೇ ವೈಯಕ್ತಿಕವಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ವಾಹನಗಳನ್ನೇ ನಾವು ಆದಷ್ಟು ಹೆಚ್ಚಾಗಿ ಬಳಸ್ತೀವಿ. ನಾವು ಆದಷ್ಟು ಟ್ರಾನ್ಸ್ಪೋರ್ಟೇಷನ್ ಔಟ್ಸೈಡರ್ಗೆ ಕೊಡಲ್ಲ. ಹಾಗಾಗಿ ನಮ್ಮ ಸಿಬ್ಬಂದಿಗಳೇ, ನಮ್ಮ ಡ್ರೈವರ್ಗಳೇ ಅದನ್ನು ಗೌಪ್ಯವಾಗಿ ಪರೀಕ್ಷಾ ಕೇಂದ್ರಗಳಿಗೆ, ಕೆಲವೊಂದು ಪ್ರಾದೇಶಿಕ ಕೇಂದ್ರಗಳು ಕೂಡ ಪರೀಕ್ಷಾ ಕೇಂದ್ರಗಳಿರುತ್ತೆ, ಅಲ್ಲಿಗೂ ಕೂಡ ಎಲ್ಲೆಲ್ಲಿ ಗೊತ್ತುಪಡಿಸಿರ್ತೀವೋ ಅಲ್ಲೆಲ್ಲ ಬಹಳ ಚೆನ್ನಾಗಿ ತಲುಪಿಸಿ ಒಂದು ದಿನ ಮುಂಚೆ ಪರೀಕ್ಷಾ ಕೇಂದ್ರಗಳಲ್ಲಿರೋ ಹಾಗೆ ಮಾಡಿ ಸ್ಟ್ರಾಂಗ್ ರೂಮ್ನಲ್ಲಿ ಇಡಿಸ್ತಾರೆ ಸರ್.
ಪರೀಕ್ಷಾ ವೇಳಾಪಟ್ಟಿ ಅಂತ ಹೇಳ್ತಿರಲ್ಲ, ಇದರಲ್ಲಿ ಏನೇನು ಮಾಹಿತಿ ಇರುತ್ತೆ?
ಪರೀಕ್ಷೆ ನೋಟಿಫಿಕೇಶನ್ಗೆ ಅನುಗುಣವಾಗಿ ಶೈಕ್ಷಣಿಕ ಕಾರ್ಯಕ್ರಮಗಳ ಮತ್ತು ವಿಷಯವಾರು ಪರೀಕ್ಷಾ ವೇಳಾಪಟ್ಟಿಯನ್ನು ನಾವು ಪ್ರಕಟಿಸ್ತೀವಿ. ಈ ವೇಳಾಪಟ್ಟಿಯಲ್ಲಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರದ ಮಾಹಿತಿ, ಅಂದರೆ ಅದರ ವಿಳಾಸ ಮತ್ತು ಸ್ಥಳ, ಸಮಯ ಮತ್ತು ದಿನಾಂಕ, ಹೀಗೆ ವಿದ್ಯಾರ್ಥಿಗಳು ಅನುಸರಿಸಬೇಕಾದ ಕೆಲವು ಇನ್ಸ್ಟ್ರಕ್ಷನ್ಗಳನ್ನು ಕೂಡ ವೇಳಾಪಟ್ಟಿಯಲ್ಲಿ ಸೂಚಿಸಿರ್ತೀವಿ.
ಪರೀಕ್ಷಾ ಪ್ರವೇಶ ಪತ್ರವನ್ನು ಎಷ್ಟು ದಿವಸ ಮುಂಚಿತವಾಗಿ ಮತ್ತು ಎಲ್ಲಿ ವಿದ್ಯಾರ್ಥಿಗಳು ಪಡೆದುಕೋಬೇಕಾಗತ್ತೆ ಅಂತೀರಿ?
ಪರೀಕ್ಷೆ ಪ್ರಾರಂಭವಾಗುವ ಮೂರು ದಿನಗಳ ಮುಂಚೆ ಪ್ರವೇಶ ಪತ್ರವನ್ನು ಪರೀಕ್ಷಾ ವೇಳಾಪಟ್ಟಿಗೆ ಮತ್ತು ವಿದ್ಯಾರ್ಥಿಗಳ ಕಾರ್ಯಕ್ರಮಗಳಿಗೆ ಅನುಗುಣವಾಗಿ ಸಿದ್ಧಪಡಿಸಿ ವಿಶ್ವವಿದ್ಯಾಲಯದ ಅಧಿಕೃತ ಅಂತರ್ಜಾಲದಲ್ಲಿ ವಿದ್ಯಾರ್ಥಿಗಳಿಗೆ ಲಭ್ಯವಾಗುವಂತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ.
ಈ ಪರೀಕ್ಷೆಗಳನ್ನು ನಿಗದಿಪಡಿಸಿದ ಕೇಂದ್ರದಲ್ಲಿ ನಡೆಸೋದಕ್ಕೆ ಯಾರನ್ನ ನೇಮಿಸ್ತೀರಿ ಸರ್?
ಪರೀಕ್ಷೆಗಳು ನಡೆಯುವ ಪರೀಕ್ಷಾ ಕೇಂದ್ರಗಳಿಗೆ ಪರೀಕ್ಷೆಗಳು ಸುಸೂತ್ರವಾಗಿ ನಡೆಯುವ ಸಂಬಂಧ ಆಯಾ ಕೇಂದ್ರದಲ್ಲಿಯೇ ಪರೀಕ್ಷಾ ಮುಖ್ಯ ಅಧೀಕ್ಷಕರು ಅಂದರೆ ಎಕ್ಸಾಮಿನೇಷನ್ ಚೀಫ್ ಸೂಪರಿಂಟೆಂಡೆಂಟ್ ಅಂತೇಳಿ ಹಾಗೂ ಡೆಪ್ಯೂಟಿ ಚೀಫ್ ಸೂಪರಿಂಟೆಂಡೆಂಟ್ ಕೂಡ ಉಪ ಮುಖ್ಯ ಅಧೀಕ್ಷಕರುಗಳನ್ನ ಕೂಡ ನೇಮಿಸಿರ್ತೀವಿ. ಅವ್ರ ಜೊತೆಗೆ ಹಲವಾರು ಸಿಬ್ಬಂದಿಗಳು ಕೂಡ ಜವಾಬ್ದಾರಿಯುತವಾಗಿ ಪರೀಕ್ಷೆಗಳನ್ನು ನಡೆಸುವಂತೆ ನೇಮಿಸಿರ್ತೀವಿ.
ವಿದ್ಯಾರ್ಥಿಗಳು ಬರೆದು ಏನು ವಾಪಸ್ ಕೊಡ್ತಾರಲ್ಲ ಉತ್ತರ ಪುಸ್ತಕ, ಅದನ್ನು ಕೇಂದ್ರ ಕಚೇರಿಗೆ ಯಾವ ರೀತಿ ತರಿಸ್ಕೋತೀರಿ?
ಇದು ಕೂಡ ನಾವು ನಿಯಮಾನುಸಾರ ಏನು ಮಾಡ್ತೀವಿ, ಯಾವುದೇ ತಡ ಇಲ್ದಂಗೆ ಇಮಿಡಿಯೇಟ್ ಆಗಿ ಜವಾಬ್ದಾರಿಯುತ ಯಾರ್ಯಾರು ನೇಮಿಸಿರ್ತೀವಿ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಆ ಪರೀಕ್ಷೆ ಮುಗಿದ ಕೇವಲ ಒಂದು ಐದು ಹತ್ತು ನಿಮಿಷಗಳಲ್ಲಿ ಪ್ಯಾಕ್ ಮಾಡಿಸಿ ಇಮಿಡಿಯೇಟ್ ಆಗಿ ಅದನ್ನು ಸ್ಪೀಡ್ ಪೋಸ್ಟ್ ಮಾಡ್ತಕ್ಕಂಥ ವ್ಯವಸ್ಥೆನ ನಾವು ಇಟ್ಕೊಂಡಿರ್ತೀವಿ. ಅದು ಕೂಡ ಇಂಡಿಯನ್ ಸ್ಪೀಡ್ ಪೋಸ್ಟ್ನಲ್ಲಿ ನಮಗೆ ಸುರಕ್ಷಿತವಾಗಿ ಪರೀಕ್ಷಾ ವಿಭಾಗಕ್ಕೆ ನೇರವಾಗಿ ಬಂದು ತಲುಪುತ್ತೆ. ರಿಸೀವಿಂಗ್ ಆಫೀಸರ್ ಅದನ್ನು ರಿಸೀವ್ ಮಾಡಿ ಮುಂದಿನ ಪ್ರಕ್ರಿಯೆಗೆ ಅದನ್ನು ಒಳಪಡಿಸ್ತಾರೆ.
ಉತ್ತರ ಪುಸ್ತಕಗಳ ಮೌಲ್ಯಮಾಪನ ಯಾವ ರೀತಿ ನಡೆಯುತ್ತೆ?
ಉತ್ತರ ಪುಸ್ತಕಗಳನ್ನ ನಾವು ಏನು ರಿಸೀವ್ ಮಾಡ್ಕೊಳ್ತೀವಿ ಅದನ್ನು ನಾವು ಡಿಜಿಟಲ್ ವ್ಯಾಲ್ಯೂಯೇಷನ್ ಹಾಗೂ ಕೆಲವೊಮ್ಮೆ ಮ್ಯಾನ್ಯಲ್ ವ್ಯಾಲ್ಯೂಯೇಷನ್ ಕೂಡ ಮಾಡ್ತಿರ್ತೀವಿ. ಎರಡು ವರ್ಷಗಳಿಂದ ಡಿಜಿಟಲ್ ವ್ಯಾಲ್ಯೂಯೇಷನ್ ಅಳವಡಿಸ್ಕೊಂಡು ಬಹಳ ವೇಗವಾಗಿ ಅದರ ವ್ಯಾಲ್ಯೂಯೇಷನ್ ಮಾಡಲಿಕ್ಕೆ ಮುಂದಾಗ್ತೀವಿ. ಪ್ರಪ್ರಥಮವಾಗಿ ಬಂದಂಥ ಉತ್ತರ ಪುಸ್ತಕಗಳನ್ನ ನಾವು ಕೋಡಿಂಗ್ ಮಾಡಿ ಅದನ್ನು ಮ್ಯಾನ್ಯಲ್ ವ್ಯಾಲ್ಯೂಯೇಷನ್ ಕಳಿಸ್ತಕ್ಕಂಥದ್ದು ಅಥವಾ ನೇರವಾಗಿ ಡಿಜಿಟಲ್ ವ್ಯಾಲ್ಯೂಯೇಷನ್ಗೆ ಕಳಿಸಿ ಅಲ್ಲಿ ಕೋಡಿಂಗ್ ಮಾಡೋ ಅಗತ್ಯ ಇರಲ್ಲ, ಅಲ್ಲಿ ಅದರದೇ ಆದಂಥ ಡಿಜಿಟಲ್ ಕ್ರಮಗಳಿರುತ್ತೆ, ಅದನ್ನು ಅನುಸರಿಸಿ ಡಿಜಿಟಲ್ ವ್ಯಾಲ್ಯೂಯೇಷನ್ ಮಾಡ್ತೀವಿ. ಸ್ಕ್ಯಾನಿಂಗ್ ಮಾಡ್ತಕ್ಕಂಥದ್ದು, ಪ್ರೋಗ್ರಾಮ್ಗೆ ಅಪ್ಲೋಡ್ ಮಾಡ್ತಕ್ಕಂಥದ್ದು, ನಂತರದಲ್ಲಿ ವ್ಯಾಲ್ಯೂಯೇಟರ್ನ ಕರೆಸಿ ಅವ್ರನ್ನ ಮೌಲ್ಯಮಾಪನ ಮಾಡಿಸ್ತಕ್ಕಂಥದ್ದು, ಈ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ನಾವು ಸುಸೂತ್ರವಾಗಿ ಕ್ರಮಬದ್ಧವಾಗಿ ಮಾಡ್ತೀವಿ. ಆದಷ್ಟು ನಮಗೆ ಯಾವ ರೀತಿ ಸ್ಪೀಡಪ್ ಮಾಡ್ತಾ ಇದ್ದೀವಿ ಅಂದರೆ ಆದಷ್ಟು ಬೇಗ ವಿದ್ಯಾರ್ಥಿಗಳಿಗೆ ಫಲಿತಾಂಶಗಳನ್ನು ಕೊಡೋಣ ಅನ್ನತಕ್ಕಂಥ ಒಂದು ಆಸಕ್ತಿ ಇದೆ. ಆ ಕಾರಣದಿಂದಾಗಿ ಯಾವಾಗ ನಮಗೆ ರಿಸೀವ್ ಆಗುತ್ತೋ ಆಯಾ ದಿನಗಳ ಉತ್ತರ ಪತ್ರಿಕೆಗಳ ರಿಸೀವ್ ಆಗಿದ್ದಂಥ ಕ್ಷಣದಲ್ಲೇ ನಾವು ಅದನ್ನ ಈ ಪ್ರಕ್ರಿಯೆಗೆ ಒಳಪಡಿಸ್ಬಿಡ್ತೀವಿ. ಹಾಗಾಗಿ ಪರೀಕ್ಷೆ ಸುಮಾರು ಒಮ್ಮೊಮ್ಮೆ ಇಪ್ಪತ್ತರಿಂದ ಮೂವತ್ತು, ಮೂವತ್ತೈದು ದಿನ, ನಲವತ್ತೈದು ದಿನಗಳ ಕಾಲನೂ ನಡಿಬೋದು. ಯಾಕಂದ್ರೆ ಅಷ್ಟು ಪ್ರೋಗ್ರಾಮ್ಸ್ ಇದೆ ನಮ್ಮಲ್ಲಿ, ಬಹಳಷ್ಟು ಸಂಖ್ಯೆಯಲ್ಲಿ ನಮಗೆ ಕಾರ್ಯಕ್ರಮಗಳಿರೋದ್ರಿಂದ ಒಂದು ತಿಂಗಳವರೆಗೂ ನಾವು ಇಟ್ಕೊಂಡೇನು ಕಾಯ್ತಾ ಕೂತ್ಕೊಳ್ಳೋದಿಲ್ಲ. ಇಮಿಡಿಯೇಟ್ ಆಗಿ ಬಂದಂತಹ ಉತ್ತರ ಪತ್ರಿಕೆಗಳನ್ನ ರಿಸೀವ್ ಮಾಡಿಕೊಂಡು ಪ್ರಕ್ರಿಯೆ ಮಾಡಿ ಆದಷ್ಟು ಬೇಗ ಫಲಿತಾಂಶ ಕೊಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ.
ಒಳ್ಳೆಯದು ಪ್ರೊಫೆಸರ್ ಕೆ ಬಿ ಪ್ರವೀಣ ಅವರೇ, ಇದುವರೆಗೂ ಕೂಡ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಮುಖ್ಯಸ್ಥರಾಗಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಉಪಯುಕ್ತವಾದ ಮಾಹಿತಿ ನೀಡಿದಿರಿ. ವಂದನೆಗಳು, ನಮಸ್ಕಾರ.
ಧನ್ಯವಾದಗಳು ಕೇಶವಮೂರ್ತಿಯವರೇ, ಎಲ್ಲರಿಗೂ ಕೂಡ ನಮಸ್ಕಾರ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಕುಲಸಚಿವರಾದ ಪ್ರೊಫೆಸರ್ ಕೆಬಿ ಪ್ರವೀಣ ಅವರೊಂದಿಗಿನ ಸಂದರ್ಶನದ ಮೊದಲ ಭಾಗ ಕೇಳಿದಿರಿ. ಕಾರ್ಯಕ್ರಮದ ಮುಂದುವರಿದ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU ಮುಕ್ತವಾಣಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.